ಅಲ್ಲ, ಪ್ರಾಣ ಅಂದ್ರೆ 10 ಜನ LIC ಮಾಡ್ಸೇವಿ, 10 ಜನ LIC ಮಾಡ್ಸೇವಿ. ಇದುವರೆಗೆ ಒಂದ್ ರಸೀದಿ ಇಲ್ಲ, ಒಂದ್ ರಸೀದಿ ಇಲ್ಲ, ಒಂದ್ ನಿಜವಾದ ಬಾಂಡ್ಗಳಿಲ್ಲ. PRK ಮಾಡ್ತಾರ, PRK ಒಂದು ಬಾಂಡ್ ಇಲ್ಲ.
PRK
ಯಾವುದೇ ಇಲ್ಲ, ಸಂಪೂರ್ಣ ಸುರಕ್ಷೆ ಮಾಡ್ತಾರ. ಅದಕ್ಕೊಂದು ಯಾವುದೇ ಇಲ್ಲ ಆಧಾರ.
PRK
ಈಗ ಬರ್ತಾರ, ಈಗ ಯಾವ್ದು ಹಾಕಿದಿ ಸುಮ್ಕುತ್ಕ.
PRK ಅಂತ.
ನೀನೇನು ನಿಮ್ಮಂತರಿಗೆ ಬರೋದೇ ಅನ್ಕೊಳೋದು ನಿಮಗೆ 10-15 ವರ್ಷ ಮನ್ ಮನ್ ಮಾಡ್ತಿದ್ದೀರಿ, ಒಳಗೆ ಬರ್ತಾರ. 15 ವರ್ಷ ಗಂಟೆ ಸಂಘ ಮಾಡೇವಿ, ಒಂದ್ ನಿಜವಾದ ದಾಖಲೆ ಇಲ್ಲ.
ಅವರು ಏಕವಚನ ಮಾತ್ರ ಎಲ್ಲ ಮಾತಾಡಿದ್ದು
ಎಲ್ಲ ಮಾತಾಡಿದ್ದು ಇವರು.
ಸುಮ್ಮನೆ ಮತ್ತ ನಾವು ಪ್ರಾಣ ಮಾಡಿದ್ರೆ ಮಂಜುನಾಥ ಸ್ವಾಮಿಗೆ ಅರ್ಪಿಸ್ತಾವಿ. ಪ್ರಾಣ ಮಾಡಿಸಿದ ಸರಿಯಾಗಿ ಬುದ್ಧಿ ಕಲ್ಸಪ್ಪ ಅಂತ ಅದ ಮಂಜುನಾಥ ಸ್ವಾಮಿಗೆ ನಾವು ಒಪ್ಪಿಸ್ತಾವಿ.
ಸ್ವಾಮಿಗೆ ಅರ್ಪಣೆ ಮಾಡ್ತೀವಿ ಅಷ್ಟೇ.
ಹಿಂಗೆಲ್ಲ
ಆಯ್ತಾ?
ಏಕವಚನ ಮಾತಾಡಿದ್ ನೀವು.
ಅದು ನೋಡ್ರಿ ಅನ್ಭವಿಸಿ.
ನಕಲ್ ಅಂತಂದ್ರೆ ಮಂಜುನಾಥ ಸ್ವಾಮಿ ಹೊರಬೀಳ್ಸಪ್ಪ ಗಡನ ಬೇಗ ಎಲ್ಲ ಕಡೆ. ಇಡೀ ಕರ್ನಾಟಕ ಹೊರಬೀಳ್ಸಪ್ಪ ಅಂತಾರೆ.
ಎಲ್ಲ
ಏಕವಚನ ಮಾತಾಡಿದ್ ನೀವು.
ಏನ್ ಮಾಡಿದ್ರೆ
ತಕ್ಕಂತಾವ್ ತಕ್ಕಂತಾವೆ ತಕ್ಕಂತಾವ್ ಮತ್ತ ತಕ್ಕಂತಾವೆ.
ಕಾಲ ಉತ್ತರ ಕೊಡ್ತೈತಿ, ಎಲ್ಲ ತಕ್ಕ.
ನೀವು ಹೇಳಮ್ಮ ಮೇಡಮ್.
ನಿಜವಾದ ದಾಖಲೆ ಇಲ್ಲ.
ನಿಮ್ಮ ಸಂಘ ಆಯ್ತಾ?
ನಮ್ಮನ್ ಮಾತಾಡಕ್ಕೆ ಬಿಡಂಗಿಲ್ಲ.
ನಾವು ಕಟ್ಟೋದಲ್ರಿ, ಕಟ್ಟೋದಿಲ್ಲ. ನೀವು ಯಾವ ಸಂಘ ಅವ್ರೆ ಕಟ್ಟೋದಿಲ್ಲ. ಏ ಸುಮ್ಮನೆ ಮಾರ್ರೆ, ಕಟ್ಟಲ್ಲ ಕಟ್ಟಲ್ಲ. ಕಟ್ಸಿ ಅಂತ ಕಟ್ಸ್ಕೋಬೇಕು. ಕಟ್ಟೋದಿಲ್ಲ, ಕಟ್ಟಲ್ಲ, ಕಟ್ಟೋದಿಲ್ಲ. ಕಟ್ಟೋದಿಲ್ಲ ಅಂದ್ರೆ ಕಟ್ಟೋದಿಲ್ಲ.
ಅವಾಗ
ಹೇಳ್ಬೇಕಿತ್ತು, ಅವಾಗ ಹೇಳ್ಬೇಕಿತ್ತು. ನೀವು ಹೇಳ್ಬೇಕಿತ್ತು, ನೀವು ಹೇಳ್ಬೇಕಿತ್ತು ಅವಾಗ.
ನಾವು ನಂಬಿ ಮಾಡಿದ್ವಿ, ಪ್ರಾಣ ಇವಾಗ ಗೊತ್ತಾಗ್ಯದ.
ಹೇಳ್ಬೇಕಿತ್ತು ಅವಾಗ.
ಇವಾಗ ಗೊತ್ತಾಗೈತಿ. ಇವಾಗ ಗೊತ್ತಾಗೈತಿ.
ಇವಾಗ ಗೊತ್ತಾಗಿರೋದು, ಇವಾಗ ಗೊತ್ತಾಗಿರೋದು.
LIC check ಮಾಡ್ತೀನಿ ನೀನು. ಗಂಗಾಧರ LIC ಕೊಡ್ತಾನೆ ನಿನ್ನ ಅಂಕಲ್ ಏನನ್ನದ? ಇಡೀ ಹೈಕೋರ್ಟಿಂದ ಆದೇಶ ಬಂದತ್ತ, 1 ರೂಪಾಯಿ ಕಟ್ಟಂಗಿಲ್ಲ, ಲೆಕ್ಕ ಕೊಡ್ತಂಕ.
ಬಂದೈತಿ, ಕಟ್ಟೋದಿಲ್ಲ.
1 ರೂಪಾಯಿ ಕಟ್ ಮಾಡ್ರಿ.
ಕಟ್ಟೋದಿಲ್ಲ.
ಯಾವ LIC order ಕೊಡಿ ಅಲ್ಲ, LIC ಬೇಕಾ?
ಏನ್ LIC?
High court ಬಂದಿರೋದು.
ನೀನ್ ತಾಕತ್ತಿದ್ರ ನಿಜವಾದ ದಾಖಲೆ ನೀನ್ ಮುದ್ರ ಕಂಪ್ಲೇಂಟ್ ಮಾಡಿ FIR ಮಾಡಿ ಕೋರ್ಟ್ಗೆ ಹಾಕಿ.
ಮಾಡ್ರಿ.
ನೀನ್ ಹಾಕ್ಬೇಕು.
ನೀ ಹಾಕು. ನಾವ್ ಮಾಡಲ್ಲ, ನೀವ್ ಹಾಕ್ರಿ, ನೀವ್ ಹಾಕ್ರಿ, ನೀವ್ ಹಾಕ್ರಿ.
ನಿಜವಾದ ದಾಖಲೆ ಇದ್ದಾರು, ಪ್ರಾಣ ಇದ್ದಾರು,
ನೀವ್ ಹಾಕ್ರಿ, ನೀವ್ ಹಾಕ್ರಿ, ನೀವ್ ಹಾಕ್ರಿ, ನೀವ್ ಹಾಕ್ರಿ.
ಬಾ, ನಾನು ಈಗ ಕಂಪ್ಲೇಂಟ್ ಕೊಡ್ತೇನೆ.
ನೀವ್ ಹಾಕ್ರಿ.
ನಿಜವಾದ ದಾಖಲೆ ಇದ್ದಾರು ಕೊಡ್ತಾರ, ಎದ್ರಲ್ಲ.
ನೀವು ಕೊಡ್ರಿ.
ನೀವ್
ನೀವು ಕೊಡೋ ನಿಜವಾದ ದಾಖಲೆ ಇದ್ರೆ ನಿಮಗೆ ದುಡ್ಡು ನಿಮಗೆ ಬೇಕಲ್ಲ.
ಕಂಪ್ಲೇಂಟ್ ಮಾಡ್ರಿ.
ನೀವ್ ಹಾಕ್ರಿ.
ಇಲ್ಲ.
ಇಲ್ಲ, ನೀವು ಬಂದು ಹೊಡೀರಿ.
ಇದ್ದಾಗ ಒಂದು, ಮೂರು ಬಿಟ್ಟ ಆರು ಬಿಟ್ಟ ಇದ್ರಿಗೆ ಮಾತಾಡ್ರಿ. ಎಲ್ಲ ತೂಲ್ಗಳು ಆಟ ಮತ್ತು ತುಲ್ಲು ಮುಕ್ಳೆ ಅಂತ ಮಾತಾಡ್ತೀರಿ. ಹಲ್ಕ ಹಲ್ಕ ಹೆಂಗ್ ಸರ ಮೂರು ಬಿಟ್ಟ ಅಂತ ಇದ್ದ ಮಾತಾಡ್ರೆ ಬೋಸುಡ್ರೆ ಇಲ್ದ ಮಾತಾಡ್ತಾರ. ಇಲ್ದಾಗ ಆ ಲೆಕ್ಕ ಕೊಡ್ಬೇಕ, ಕಷ್ಟಾಗಬೇಕು ಅಂತ. ಹಂಗಿದ್ರೆ ಕಂಪ್ಲೇಂಟ್ ಕಾನೂನು ಅದಾವು, ಕಂಪ್ಲೇಂಟ್ ಮಾಡ್ಬೇಕು, ಕಾನೂನು ಅದಾವು, ಕೋರ್ಟ್ಗೆ ಹಾಕ್ಬೇಕು ಕಟ್ಟಲ್ಲ ಅಂತ. ನಿಜವಾದ ದಾಖಲೆ ಕೇಳಿದ್ರೆ ಗುದ್ದಾಡ್ತಾರೆ.
ಕೋರ್ಟ್ಗೆ ಹಾಕ್ಯಂಡ್ ಅವರು, ಕೋರ್ಟ್ಗೆ ಹಾಕ್ಯಂಡ್.
ಈಗ 3 3 ತಿಂಗಳು, 6 ತಿಂಗಳು ಅಂತ ಬಿಟ್ಟು.
ಬರ್ರಿ ಅಣ್ಣ.
ಅಣ್ಣ, ಇವು ನಿಜವಾದ ದಾಖಲೆ ಇಲ್ಲ. ನಾವು ಹೈಕೋರ್ಟಿಂದ ಆದೇಶ ಬಂದೈತಿ, ನನ್ನಂತಲ್ಲಿ ದಾಖಲೆ ಅದಾವ, ನಿಮ್ಗೆ ತೋರಿಸ್ಬೇಕಂದ್ರೆ ತೋರಿಸ್ತೇನೆ. ದಾಖಲೆ ಕೊಡೋ ತನಕ ನಾವು ಕಟ್ಟಲ್ಲ. ಇದು ಫ್ರಾಡು, ಪ್ರತಿ ಒಂದು ದಾಖಲೆ ಸುಳ್ಳು. ನಾವು 10 ಜನ LIC ಮಾಡ್ಸಿ, ಏ 3 ಜನ ಇದ್ದು ಸುಮ್ಮನೆ ನಾನು ಬುಕ್ ತೋರಿಸ್ತಾನೆ. 10 ಜನ ಸರ್, 10 ಜನದ್ದು LIC ಮಾಡ್ಸಿವಿ. ಒಂದ್ LIC open ಆಗಲ್ಲ. ಬೇಕಾದ್ರೆ LIC ರಸೀದಿ ಅದು ಐತಿ, ಫಸ್ಟ್ ಸ್ಟಾರ್ಟಿಂಗ್ ಅದನ್ನೊಂದು ಕೊಡ್ತೀನಿ. ವೈಯಕ್ತಿಕ ಮಾಡಿಸಿದವು ಎಲ್ಲವೂ ಓಪನ್ ಆಗ್ತಾವ, ಇವು ಓಪನ್ ಆಗಲ್ಲ. ಆಮೇಲೆ ಒಂದು ಉಳಿತಾಯದ ಲೆಕ್ಕ ಇಲ್ಲ. ಪಾಸ್ಬುಕ್ ಒಂದು 10 ರೂಪಾಯಿ ಕಟ್ಟಿದ್ದು ನಾವು ಲೆಕ್ಕ ಕೊಡ್ತಾರೆ, ಒಂದು ಪಾಸ್ಬುಕ್ ಕೊಡ್ತಾರೆ. ಇದು ಪಾಸ್ಬುಕ್ ಎಲ್ಲ ಯಾವ್ದಿಲ್ಲ. ದುಡ್ಡು ಕಟ್ರಿ ಅಂತ ದುಡ್ಡು ಕಟ್ರಿ ಬರೀ ಕ್ಯಾಶು, ಮತ್ತೆ ಆನ್ಲೈನ್ ಪೇಮೆಂಟ್ ಇಲ್ಲ. ಪ್ರತಿ ಒಂದು ದಾಖಲೆ ಕೊಡ್ರಿ ಸಿಕ್ಕಲ್ಲ. ನಾವು 3 ತಿಂಗಳಾಯ್ತು ಕೋರ್ಟಿಗೆ.
ಸಿಕ್ಕತ್ತೆ ಮೇಡಮ್, ಡೆತ್ ಆದದ್ದು.
ಈ ಬರೀ ಸಂಸ್ಥೆಯಿಂದ ತರ್ತಾರೆ ಎಲ್ಲ ಕಡೆ. ಈ ಊರಾಗಿನ ಎದುರಿಗೆ ವಾದ ಮಾಡ್ಲಾರ ಸುಮ್ಮನೆ ಎಲ್ಲ ಕಡೆ ಡಂಗೂರ್ ಸಾರಿಸಿದಾರೆ ಊರಾಗ. ಗ್ರಾಮ ಪಂಚಾಯತಿಗೆ ಕಂಪ್ಲೇಂಟ್ ಮಾಡಿ, ನಾನು ಮೊನ್ನೆ ಕೊಡಲ್ಲ ಕಂಪ್ಲೇಂಟ್ ಗ್ರಾಮ ಪಂಚಾಯತಿಗೆ. ಜನರಿಗೆ ಬುದ್ಧಿ ಬರಲ್ಲ, ಜನರಿಗೆ ಅವರವರಿಗೆ ಪೆಟ್ಟು ತಿಂದ ಬಿಡ್ತಾರ ಅಂತ ಸುಮ್ಬಿಟ್ಟೆ. ಎಲ್ಲ ಕಡೆ ಕಂಪ್ಲೇಂಟ್ ಕೊಟ್ಟು IG ಸರ್ಗೆ ರಸೀದಿ ಒಂದು ನನಗೆ ಕಂಪ್ಲೇಂಟ್ ಕೊಟ್ಟವು ತರ್ತಾನೆ ಈಗ. IG sir letter ಕಳ್ಸಿದ್ದಾರೆ.
ಅಲ್ಲ, ಕಟ್ಟಿರೋ ದುಡ್ಡು ಕೊಡಬಾರ್ದು ಅಂತ ಏನಾರ ಐತೆನಣ್ಣ?
ಲೆಕ್ಕಾಚಾರ ಕೊಡ್ರಿ, ಲೆಕ್ಕ ಕೊಡ್ರಿ, ಲೆಕ್ಕ ಕೊಡಿ ಕೊಡ್ತಾರೆ.
ಈಗ ಫಸ್ಟಿನ ನಾವು ಕಟ್ಟೋ 10 ರೂಪಾಯಿನೇ ಎಲ್ಲೇ ಹೋಗಿರ್ತಾವ ಮುಕ್ಕಳಿಗೆ. ನಾವು ಕಷ್ಟಪಟ್ಟು ಕಷ್ಟಪಟ್ಟು ಕಟ್ಟಿರ್ತೇವೆ. ಅವು ಲೆಕ್ಕ ಎಲ್ಲೋದು? ಅವು ಲೆಕ್ಕ ಎಲ್ಲೋದು? ಅವು ಲೆಕ್ಕ ಎಲ್ಲೋದು?
ಈಗ ಒಂದು
ಫಸ್ಟ್ ಕಟ್ಟಿರವು ಎಲ್ಲೋದು? ಅಷ್ಟೇ ಕಟ್ಟಿರವು.
ಹಂಗ ಕಸ್ಕೊಂತಾರ ದುಡ್ಡು. ಈಗ ಬರ್ತಾರಲ್ರಿ, ಒಂದು ಗ್ರೂಪಿಂದಾಗ್ಲಿ, ಈ ಗ್ರೂಪಿಂದ ಮಾಡ್ಸ್ಯಾರ ಅಂತಾರಲ್ರಿ, 10 ಜನಕ್ಕೆ ಒಂದೇ ಅಕೌಂಟ್ ಅಂತಾರ, ಒಂದೇ ಅಕೌಂಟ್ ಪಾಸ್ಬುಕ್ ಕೊಡ್ಬೇಕು ಇವ್ರು. 10 ಜನ ಯಾಕೆ ಕೊಡಲ್ಲ? ಸ್ಟೇಟ್ಮೆಂಟ್ ಇಲ್ರಿ, ಎಲ್ಲ ಅವ್ರ ಸಂಸ್ಥೆಯಿಂದ ಎಲ್ಲ ಕಂಪ್ಯೂಟರ್ ತೆಗೆದು ತೆಗ್ದಿರೋದು, ಒಂದ್ ಚೀಲ ಯಾವ್ದಿಲ್ಲ. ಕೊಡ್ಬೇಕು. ಎಲ್ಲ ಕಡೆ ಡಂಗೂರ್ ಸಾರಿಸಿದಾರ್ರಿ ಹೊಸದುರ್ಗ ಇಲ್ಲೇ ಪ್ರತಿ ಒಂದು ಲಿಸ್ಟ್ ಅದ ನನ್ನ ಫೋನ್ಯಾಗ ಇದ್ರಾಗ ಐತಿ, ವಿಡಿಯೋ ಮಾಡಕತ್ತಾರ, ತೋರ್ಸ್ತಾ ನಿಮಗೆ.
ಮೇಡಮ್, ಅದೇನ್ ನೋಡಿ
ಬಡ ಜನರಿಗೆ ಗೊತ್ತಿಲ್ಲ ಇದು.
ಕೊಟ್ರೆ ಸಾಲ
ದಾಖಲೆ ಕೇಳ್ತಾರೆ ನಾವು.
ಬರ್ತಾನೆ ನೋಡಿ.
ಕಟ್ಕೊಡ ಅಂತ ಹೇಳ್ತಾರಲ್ಲ.
ಬರ್ತಾನೆ.
ಈಗ ಬರೀ ತಿರ್ಗಾ ಬರೋ ಸರಿ ಅರ್ಧ ಮಾತಾಡ್ತಾಳ. ನಾನು ದಾಖಲೆ ಕೊಟ್ಟು ನಾಳೆ ಕಟ್ತಾನೆ.
ಮಾತಾಡೋದು ಆ ರೀತಿ.
ಮತ್ತೆ ಏನ್ರಿ ಅವ್ರು ರೆಸ್ಪೆಕ್ಟ್ ಕೊಡ್ತಾರ? ಮತ್ತೆ 3 ಬಿಟ್ಟಾರ 6 ಬಿಟ್ಟಾರ ಅಂತಾರ. ಇಲ್ದಾಗ
ಯಾರು ನೀವ್ ಹೇಳಿಲ್ಲ, ನೀವ್ ಹೇಳಿಲ್ಲ, ಇವ್ರೇ ಮೇಡಮ್ ಅವ್ರು ಹೇಳಿಲ್ಲ. ಮೇಡಮ್ ಅವ್ರು ಹೆಂಗ್ ಮಾತಾಡಿದ್ರು? ಮೇಡಮ್ ಅವ್ರು ಮಾತಾಡಿಲ್ಲ ಅವರು. ನೀವ್ ಹೆಂಗ್ ಮಾತಾಡಿದ್ರೆ? ಗಂಡ್ಸ ನೀನು ಅಂತ ಕೇಳ್ತಿರಲ್ಲ. ನೀನ್ ಹೆಂಗ್ಸ, ನೀನ್ ಹೆಂಗ್ಸ ಕಟ್ಟೋದಲ್ಲ, ಒರಿಜಿನಲ್ ಕೊಡ್ರೆ ಕೊಡ್ತಾನೆ. ನೀನ್ ಅಂದಲ್ಲ, ನೀನ್ ಮಾತಾಡೋ ಮಾತಾ.
23 ವಾರ ಕಟ್ಟಾರ್ರಿ.
ನೀವು ಒರಿಜಿನಲ್ ಕೊಡ್ರಿ.
ಚಿಲ್ರ.
ದಾಖಲೆ ಇಲ್ಲ ಏನಿಲ್ಲ. ದಾಖಲೆ ಇಲ್ದಲ್ಲಿ ಹೆಂಗ್ ಕಟ್ಬೇಕಪ್ಪ?
ಬೇಕಾದ್ರೆ IG sir, DAG sir, ಬೆಂಗಳೂರಿಗೆಲ್ಲ ಕಂಪ್ಲೇಂಟ್ ಆಗೈತಿ. ಹೈಕೋರ್ಟ್ ಇಂದ ಆದೇಶ ಬಂದದ್ ಕಾಪಿ ಐತಿ ನನ್ನ ತಲೆ. ಪ್ರತಿ ಒಂದು ದಾಖಲೆ ಅದು.
ಹಾವೇರಿ ಆ ಕಡೆಗೆಲ್ಲ
ಹಂಗಾಗಿ ಕಂಪ್ಲೇಂಟ್ ಕೊಟ್ಟಿದ್ದಿಲ್ಲ ಸ್ಟೇಷನ್ಯಾಗ, ನಮಗೆ ಇದಕ್ಕೆ ಸಂಬಂಧ ಇಲ್ಲ, ಕೋರ್ಟ್ಗೆ ಕೆರಮ ಅಂದ್ರೆ ಬಂದ್ರಿ ಇವ್ರು. ಕೇಳ್ರಿ, ಈಗ ನಾಳೆ ಹೋದ್ರೆ ಹಿಂಗ ಇರ್ಬೇಕು.
ಈಗ ಅವ್ರಿಗೆ ಅವ್ರಿಗೆ ದುಡ್ಡು ಬೇಕಾ?
10 ಜನ
ಕೋರ್ಟ್ಗೆ ಹಾಕ್ಲಿ, FIR ಮಾಡಿ ಕೊಡ್ತಾವ, ಅಲ್ಲೇ ಕಟ್ತಾರೆ.
FIR ಮಾಡ್ತಾರಲ್ರಿ. ಈಗ ನೀನು ಅಗ್ರಿಮೆಂಟ್ ಬರ್ಕೊಡ್ರಿ, ದುಡ್ಡಿಗೆ 1 ಲಕ್ಷ ಕೊಟ್ಟು ಬಾಂಡ್ ಬರ್ಕೊಡ್ರಿ. ನೀವು ಬಾಂಡ್ ಅಂತಾರ, ನೀವು ಕಂಪ್ಲೇಂಟ್ ಯಾಕೆ ಮಾಡಲ್ಲ? ನಿಜವಾದ ಬಾಂಡ್ ಅಂತಾರ ಕಂಪ್ಲೇಂಟ್ ಮಾಡೇ ಮಾಡ್ತಿರ್ತಾನೆ. ನಿಮ್ಗೆ ದುಡ್ಡು ಬೇಕಾದ್ರೆ ಪ್ರೂಫ್ ಐತಲ್ಲ ನಿಮ್ಮ ಮತ್ತಲ್ಲಿ, ನೀವು ಕೊಟ್ಟದಾನೆ ಅಂತ ಸಹಿ ಮಾಡ್ಕೊಟ್ಟಾರ, ಮತ್ತೆ ನೀವ್ ಯಾಕೆ ಮಾಡಲ್ಲ? ದಾಖಲೆ ಇಲ್ಲ ನಿಮ್ಮ ಮತ್ತಲ್ಲಿ, ದಾಖಲೆ ಇಲ್ಲ ಫ್ರಾಡ್.
ಕಂಪ್ಲೇಂಟ್ ಮಾಡಕ್ಕಾಗಿಲ್ಲ. ಎಲ್ಲಿ ಕಂಪ್ಲೇಂಟ್ ಮಾಡಿಲ್ಲ? ಈಗ 10 ವರ್ಷ, 2 ವರ್ಷ ಬಿಟ್ರು.
ಇಡೇ ಊರಾಗ ಗೊತ್ತಾಗಿಲ್ಲ.
ಮತ್ತೆ ಅಲ್ರಿ, ದಾಖಲೆ ಕೇಳಿ ಇಷ್ಟಕ್ಕಂತ ಅಲ್ಕ ಅಲ್ಕ ಇದ್ದಗೊಂದು ಇಲ್ದಾಗೊಂದು ಮಾತಾಡಿದ್ರಿ ಇವ್ರು. ಆ? ದಾಖಲೆ ಕೇಳಿ ದಾಖಲೆ ಕೊಡ್ರಿ ಯಾರಾಗ್ಲಿ. ಬಡ ಜನರಿಗೆ ಗೊತ್ತಿಲ್ಲ, ಅಕ್ಷರ ಜ್ಞಾನ ಇಲ್ಲ.
ಅದೇ ಬೇರೆ ಬ್ಯಾಂಕ್ ಒಳಗೆ ಕಟ್ಲಿಲ್ಲ ಅಂದ್ರೆ ಕಂಪ್ಲೇಂಟ್ ಬರಲ್ಲ.
ಈಗ ಎಲ್ಲ ಇದ್ರಾಗ ಲಿಸ್ಟ್ ಅದಾವು, ನಿಮ್ಗೆ ತೋರಿಸ್ತೇವೆ.
ಪೊಲೀ ಮನಿನ ಸೀಸ್ ಮಾಡ್ತಾರೆ, ಕಂಪ್ಲೇಂಟೇ ಕೊಡ್ತಾರೆ.
ಇವ್ರು ಯಾವ ಫ್ರಾಡು, ನಾವ್ ಹೆಂಗದ ಅಂತ ಗೊತ್ತಾಕತಿ. ಇವ್ರ ದಾಖಲೆ ಏನು ಫ್ರಾಡ್ಗಳದಾವ ಅನ್ನೋದು. ನನ್ಗೆ ಮಂಡಲ ಪಂಚಾಯತಿ ಮೊನ್ನೆನೇ ಕೊಡೋದಂದೆ ಕಂಪ್ಲೇಂಟ್. ಜನರು ತಿಳ್ಕೊಳ್ಳೋದಲ್ಲ, ಶಕ್ತಿ ಇಲ್ಲ ಅಂತ.
ಇಲ್ಲ ಅಂತಂದ್ ಹೇಳಿ ನೀವು ಕೋರ್ಟಿಗೆ ಕೇಳ್ರಿ ಅಂತ ಹೇಳಿದ್ರ ಸರ್ ನೀವು. ಅವ್ರು ಹೇಳ್ತಾ ಇದಾರೆ, ಹಿಂಗೆ ಹೇಳಿದ್ರ.
ಬರ್ರಿ ಈಗ ನಾಳೆ ಕಂಪ್ಲೇಂಟ್ ಬರ್ರಿ ಸ್ಟೇಷನ್ಗೆ. ಸ್ಟೇಷನ್ಗೆ ಬರ್ರಿ ಈಗ, ಸ್ಟೇಷನ್ಗೆ ಬರ್ರಿ ನಾಳೆ.
ಸ್ಟೇಷನ್ಗೆಲ್ಲ ಹೋಗಿ ಬಂದಿದ್ದಾಗಿದೆ.
ಅವತ್ತು ಹೋಗಿ ಬಂದದ್ದಾಗೈತೆ ಅಂತ ಇವ್ರಿಗೆ FIR ಮಾಡ್ತೀವಿ, ಕಂಪ್ಲೇಂಟ್ ಮಾಡಿ. ಸಿವಿಲ್ ಮ್ಯಾಟ್ರ್ ಇದು, ಸಿವಿಲ್ ಮ್ಯಾಟ್ರ್.
ಸ್ವಲ್ಪ
ದಾಖಲೆ ಕೊಟ್ಬೇಕಾದ್ರೆ ಸಂಘದ ಅವ್ರಿಗೆ ಗೊತ್ತಿಲ್ಲ.
ಸ್ವಲ್ಪ ನಿಲ್ಲ. ಅವ್ರಿಗೆ
ಸರ್, ನಿಮಗೆ ಸಂಘದ ಗೊತ್ತಿಲ್ಲ.
ಹೌದು ಹೌದು, ನಮಗೆ ಗೊತ್ತಿಲ್ಲಮ್ಮ ನಮಗೆ.
ವಿಷಯ ತಿಳಿಸ್ತಾನೆ ಸಂಘ.